Hi friends, welcome to new video. ನಮ್ಮ ಇನಿ ದೇವಸ್ಥಾನ ಪೋವೊಂದುಲ್ಲ. ದೇವಸ್ಥಾನ ಬೋಡಾಪಿನ ವಸ್ತು ಗೆತೊಂಡ್ರೆ ರಿಯಾನ್ಶಿನ ಡ್ಯಾಡ ಪೋವೊಂದುಲ್ಲೆರ್. ಸೊ ಗಾಡಿಡ್ ರಿಯಾನ್ಶಿನ ಪೋಕ್ರಿ ಆವೊಂದಿತ್ತುಂಡು. ಅಲ್ನ ಪುದರ್ನ್ ಎಂಕ್ಲೆಗ್ ಎಕ್ಸ್ಪ್ಲೈನ್ ಮಲ್ತ್ ಪನೊಂದಿತ್ತೊಲು. ನಮ ಇನಿ ಕಾಪು ಮಾರಿಯಮ್ಮ ದೇವಸ್ಥಾನಗ್ ಪೋವೊಂದುಲ್ಲ.
ಮಾರಿಯಮ್ಮ ದೇವಸ್ಥಾನಗ್.
ಗಾಡಿಡ್ ಪೋನಗ ರಿಯಾನ್ಶಿಗ್ ನಿದ್ರೆ ಬತ್ತಿತ್ತುಂಡು. ಸೊ ಅಲ್ನ ಮೂಡ್ ಚೂರು ಆಫ್ ಆದಿತ್ತುಂಡು. ಅಲೆನ್ ಚಿಯರ್ ಅಪ್ ಮಲ್ಪರೆ ತೂವೊಂದಿತ್ತ. ನಮ್ಮ ಓನ್ ವೆಹಿಕಲ್ ಬತ್ತುಂಡ ದಾಲ ಪ್ರಾಬ್ಲಮ್ ಇಜ್ಜಿ. ನೆಟೆ ಲಾಯ್ಕ್ ಪಾರ್ಕಿಂಗ್ ಸೆಕ್ಷನ್ ಉಂಡು. ಲಾಯ್ಕ್ ಮಸ್ತ್ ಸ್ಪೇಸ್ ಉಂಡು. ನಮ್ಮ ನೆಟ್ಟ್ ಬಸ್ಸ್ ಟ್ಲ ಬರೊಲಿ, ನಮಕ್ ದಾಲ ಪ್ರಾಬ್ಲಮ್ ಇಜ್ಜಿ. ನಿಯರೇ ಉಂಡು. ದಾಲ ದೂರ ನಡಪೊಡು ಪತ್ತೊಡು ದಾಲ ಪಂದ್ ಇಜ್ಜಿ. ದೇವೆರೆಗ್ ಬೋಡಾಪಿನ ಪೂ ಪರ್ಂದ್ ಹಣ್ಣ್ ಕಾಯಿ ಪೂರ ನೆಟನೆ ಉಂಡು. ಮಸ್ತ್ ಲಾಯ್ಕ್ ವ್ಯವಸ್ಥೆ ಉಂಡು, ದಾಲ ಪ್ರಾಬ್ಲಮ್ ಇಜ್ಜಿ. ರಿಯಾನ್ಶಿನ ಡ್ಯಾಡ ಬೊಕ ರಿಯಾನ್ಶಿ ಫಸ್ಟ್ ಟೈಮ್ ಬರ್ಪಿನಿ. ನಮ ದುಂಬು ಬರೊಂದಿತ್ತ. ಬ್ರಹ್ಮಕಲಶೋತ್ಸವ ಆಯಿ ಬೊಕ್ಕ ನಮಲ ಫಸ್ಟ್ ಟೈಮ್ ಬರ್ಪಿನಿ. ಗರ್ಭಗುಡಿತುಲಯಿ ಬನ್ನಗ ಮಸ್ತ್ ಖುಷಿ ಆಂಡ್. ಪೂಜೆ ಪೂರ ಆವೊಂದಿತ್ತುಂಡು. ಮಾರಿ ಪೂಜೆ ಬೊಕ್ಕ ನವರಾತ್ರಿ ಟೈಮ್ ಬೇತೆ ಟೈಮ್ ಪೂರ ಮಸ್ತ್ ರಶ್ ಉಪ್ಪುಂಡು. ಬಟ್ ಇನಿ ಆತ್ ರಶ್ ಇತ್ತುಜಿ. ಇತ್ತೆರ್ ಜನ ಆಂಡಲ ಮಸ್ತ್ ರಶ್ ಇತ್ತುಜಿ. ರಿಯಾನ್ಶಿ ಅಲ್ನ ಡ್ಯಾಡನೊಟ್ಟು ಪೋವೊಂದಿತ್ತೊಲು. ಆಲೇ ಪೋಪೆ ಪಂದ್ ನಡತೊಂದುಲ ಪೋಯೊಲು. ಮಸ್ತ್ ಖುಷಿ ಆಂಡ್ ಅಲೆಗ್. ಕಡೆಟ್ ತೂವೊಂದು ಪಸೊಂದು ಪೂರ ಪೋವೊಂದಿತ್ತೊಲು. ನಮ ಇತ್ತೆ ಗರ್ಭಗುಡಿತ ಉಲಯಿ ಅಮ್ಮನ್ ತೂವರೆ ಪೋವೊಂದುಲ್ಲ. ಕೈತಲ್ಡೆ ನಮ್ಮ ಎದುರು ತೂಪು ತೋಜೆರ್. ಕಾಪು ಅಮ್ಮಲ ಬೊಕ ಉಚ್ಚಂಗಿ ಅಮ್ಮಲ್ನ ನಮ ಕಣ್ಣೆದುರುಡು ಕೈತಲ್ಡೆ ತೂವೊಲಿ. ಬಾರಿ ಪೊರ್ಲುಡು ಕುಲ್ದುತ್ತೆರ್. ನಮ ನಮ್ಮ ಪೂಜಾ ರಶೀದಿ ಬರೆತಿನ ಪ್ರಸಾದನ್ ಗೆತೊನ್ರೆ ಕೌಂಟರ್ಗ್ ಬತ್ತ. ಅಲ್ತುರ್ದು ನಮ ತೌಸಂಡ್ ಫೈವ್ ಹಂಡ್ರೆಡ್ ಕೆಜಿ ಇತ್ತಿನ ಘಂಟಾನಾದ ಉಂಡು ಮಲ್ಲ. ಅವೆನ್ಲ ತೂದು ಬಾರಿ ಖುಷಿ ಆಂಡ್. ಮಧ್ಯಾಹ್ನ ಅನ್ನ ಪ್ರಸಾದಲ ಇತ್ತುಂಡು. ಬಟ್ ಎಂಕ್ಲೆಗ್ ಅನ್ನ ಪ್ರಸಾದ ಗೆತೊನ್ರೆ ಆಯಿಜಿ. ನಮ ಸೀದಾ ರಿಟರ್ನ್ ಬತ್ತ. ರಿಟರ್ನ್ ಬನ್ನಗ ಕಾಪುದ ಅಮ್ಮನ ವಿಚಾರಲೆನ್ ಕೆಲವೆನ್ ಪಾತೆರೊಂದು ರಿಯಾನ್ಶಿನ ಡ್ಯಾಡಗ್ ಪನೊಂದು ಬತ್ತ. ಇನಿ ಅಮ್ಮನ್ ತೂದು ಖುಷಿ ಆಂಡ್. ಇನಿಕ್ ಈತೆ, ಬಾಯ್.